ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸತ್ರಾಜಿತನ ಮನೆಯಲ್ಲಿ ಇದ್ದಂತಹ ಸ್ಯಮಂತಕಮಣಿ ಕಳವಾಗಿರುತ್ತೆ. ಆ ಆರೋಪ ಕೃಷ್ಣನ ಮೇಲೆ ಬರುತ್ತೆ. ಅವನು ಕದ್ಕೊಂಡು ಹೋಗ್ತಾ ಇದ್ದಿದ್ದನ್ನು ತಾನು ನೋಡಿದೆ ಅಂತ ಹೇಳಿಬಿಟ್ಟು ಸತ್ರಾಜಿತ್ ಹೇಳ್ತಾನೆ. ಜೊತೆಗೆ ಆ ಮಣಿಯನ್ನು ಹಿಂದಿರುಗಿಸ್ಬೇಕು, ಇಲ್ಲದೇ ಇದ್ದರೆ ಕೃಷ್ಣನ ಮನೆಯನ್ನು ಕೂಡ ನಾನು ಸುಟ್ಟುಬಿಡ್ತೀನಿ ಅಂತೇಳಿ ಆರ್ಭಟ ಮಾಡ್ತಾನೆ. ಅಷ್ಟೊತ್ತಿಗೆ ಕೃಷ್ಣನು ಅಲ್ಲಿಗೆ ಬರ್ತಾನೆ. ಇದಕ್ಕೆ ಏನು ಸಾಕ್ಷಿ ಪ್ರಣಾಮ ಪ್ರಮಾಣಗಳಿವೆ ಅಂತ ಕೇಳಿದಾಗ ಅಲ್ಲಿ ಬಿದ್ದಿದ್ದಂತಹ ಒಂದು ಕರ್ಣಕುಂಡಲವನ್ನು ತೋರಿಸಿ ಈ ಸತ್ರಾಜಿತ್ ಹೇಳ್ತಾನೆ, ಇದು ನಿನ್ನದು ಅಂಥೇಳಿ. ಆಗ ಕೃಷ್ಣ ಅದನ್ನು ಒಪ್ಕೊಳ್ಳಲ್ಲ, ಅದು ನನ್ನದೇ ಹೌದು, ಆದರೆ ಸಂಜೆ ನಾನು ಬಂದಾಗ ನೀನು ನನ್ನನ್ನು ಹಿಂದಕ್ಕೆ ನೂಕಿ ಕೊಲ್ಲಕ್ಕೆ ಅಂತ ಪ್ರಯತ್ನ ಮಾಡಿದೆಲ್ಲ, ಆಗ ಅದು ಬಿದ್ದಿತ್ತು ಅಂತೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಅಕ್ರೂರ, ಬಲರಾಮ ಮತ್ತು ಸಾತ್ಯಕಿ ಉದ್ಧವರನ್ನು ಕರ್ಕೊಂಡು ಬೃಹದ್ಬಲ ಹಿಂದಿರುಗ್ತಾನೆ. ಹಿರಿಯರಾದಂತಹ ವಸುದೇವ, ಸತ್ಯಕ, ಅಕ್ರೂರ ಜೊತೆಗೆ ದೊರೆ ಅಂತರ್ಗೃಹಕ್ಕೆ ಹೋಗ್ತಾನೆ ವಿಷಯವನ್ನು ಚರ್ಚೆ ಮಾಡೋಕ್ಕೆ. ಅಂದರೆ ಅಂತರ್ಗೃಹ ಅಂದರೆ ಯಾರು ಬೇರೆ ಯಾರಿಗೂ ಪ್ರವೇಶ ಇಲ್ಲದೇ ಇದ್ದಂತಹ ಒಂದು ಕೊಠಡಿ, ಅಲ್ಲಿ ತುಂಬ ಅಂತರಂಗದ ಮಾತುಗಳನ್ನು ಆಡಲಿಕ್ಕೆ ಅಂತ ಇದ್ದಂತಹ ಒಂದು ಕೊಠಡಿ, ಅಲ್ಲಿಗೆ ಎಲ್ಲರೂ ಹೋಗಿರ್ತಾರೆ. ಆನಂತರ ಎಲ್ಲರೂ ಮಲಗೋ ಮನೆಗೆ ಬಂದು ಅಲ್ಲಿಂದ ಮನೆ ಮುಂದೆ ಇದ್ದ ಕೈಸಾಲೆಗೆ ಬರ್ತಾರೆ. ಸಾಧಾರಣವಾಗಿ ಯಾವಾಗಲೂ ಬೃಹದ್ಬಲನ ಹೆಗಲ ಮೇಲೆ ಕೈ ಇಟ್ಟು ರಾಜ ನಡೀತಾ ಇರ್ತಾನೆ. ಆದರೆ ಈಗ ಕೃಷ್ಣನ ಹೆಗಲ ಮೇಲೆ ಕೈ ಇಟ್ಕೊಂಡು ಬರ್ತಾನೆ. ಭಂಗಕಾರ ಮತ್ತು ಶತಧನ್ವರ ಜೊತೆಗೆ ಸತ್ರಾಜಿತ್ ಕೂಡ ಅವರ ಹಿಂದೆನೇ ಕೈಸಾಲೆಗೆ ಬರ್ತಾನೆ. ಅಷ್ಟೊತ್ತಿಗಾಗಲೇ ಆ ಚೌಕದಲ್ಲಿ ಮತ್ತು ಅಂಗಳದಲ್ಲಿ ಎರಡು ಜನರ ಗುಂಪು ಸೇರಿರುತ್ತೆ. ಒಂದನ್ನು ಒಂದು ದುರುಗುಟ್ಟಿ ನೋಡ್ತಿರುತ್ತೆ. ಕೆಲವರು ಆಗಲೇ ಒಬ್ಬರನ್ನೊಬ್ಬರು ಬೈತಾ ಇರ್ತಾರೆ, ಬೆದರಿಸ್ತಾ ಇರ್ತಾರೆ. ಅಲ್ಲೊಂದು ಇಲ್ಲೊಂದು ಶಸ್ತ್ರ ಸಂಘರ್ಷಣೆ ಕೂಡ ಅಲ್ಲಿ ಪ್ರಾರಂಭ ಆಗಿರುತ್ತೆ. ದೊರೆ ಮತ್ತು ಹಿರಿಯರು ಕೈಸಾಲೆಗೆ ಬಂದಾಗ ಅಂಗಳದಲ್ಲಿ ಮತ್ತು ಚೌಕದಲ್ಲಿ ನೆರೆದಿದ್ದ ಜನ ಮೌನವಾಗಿ ನಿಂತ್ಕೊತಾರೆ. ಆದರೂ ಕೂಡ ಗುಂಪಲ್ಲಿ ಏನೋ ಒಂದು ಗಲಾಟೆ ಗುಸುಗುಸು ನಡೀತಾನೇ ಇರುತ್ತೆ. ಅಲ್ಲಿಗೆ ಬರ್ತಿದ್ದ ಈ ಅತಿರಥರಿಗೆ ಗುಂಪು ದಾರಿ ಬಿಡ್ತಾ ಇರುತ್ತೆ. ಕೃಷ್ಣ ಶಮಂತಕಮಣಿಯನ್ನು ಕದ್ದಿದ್ದಾನೆ ಅಂತ ಸತ್ರಾಜಿತ್ ನಿಂದೆ ಹೊರಿಸಿದ್ದಾನೆ. ಅರಮನೆಗೆ ಬಿಲ್ಲು ಬಾಣವನ್ನು ಹಿಡ್ಕೊಂಡು ಆ ಸತ್ರಾಜಿತ ಭಂಗಕಾರ ಮತ್ತು ಶತಧನ್ವರ ಜೊತೆಗೆ ಬಂದು ಆ ರಾಜಸನ್ನಿಧಿಯ ಗೌರವಕ್ಕೆ ಭಂಗ ತಂದಿದ್ದಾನೆ ಅನ್ನೋದನ್ನು ಕೇಳಿ ಬೇರೆ ಅತಿರಥರು ಕೂಡಲೇ ಹೊರಟು ಬಂದಿರ್ತಾರೆ. ಕೈ ಸಾಲೆಗೆ ಹತ್ತಿ ಹಿರಿಯರ ಹಿಂದೆ ನಿಂತ್ಕೊಂಡಿರ್ತಾರೆ. ಏನಾದರೂ ಸಂಘರ್ಷಣೆಗಳು ನಡೆಯೋದು ಕಂಡು ಬಂದರೆ ಅಂತ ಹೇಳಿಬಿಟ್ಟು ಅವರೆಲ್ಲರೂ ತಮ್ಮ ಬಿಲ್ಲುಗಳು ಮತ್ತು ಬಾಣಗಳನ್ನು ಸಿದ್ಧವಾಗಿ ಇಟ್ಕೊಂಡು ನಿಂತಿರ್ತಾರೆ. ಇನ್ನು ಇವರನ್ನೆಲ್ಲ ನೋಡಿ ಗಲಭೆ ನಿಲ್ಲುತ್ತೆ. ಗಲಭೆ ನಿಂತ ಮೇಲೆ ದೊರೆ ಕೃಷ್ಣನ ಹೆಗಲಿಂದ ಕೈಯನ್ನು ತೆಗಿತಾನೆ. ಕೃಷ್ಣ ಅತಿರಥರ ಮಧ್ಯೆ ಇದ್ದಂತಹ ಬಲರಾಮನ ಪಕ್ಕದಲ್ಲಿ ಹೋಗಿ ನಿಂತ್ಕೋತಾನೆ. ಆಗ ಇದ್ದಕ್ಕಿದ್ದಂಗೆ ಸತ್ರಾಜಿತ್ನ ಪಕ್ಷದಲ್ಲಿದ್ದ ಒಬ್ಬ ಮಹಾರಥಿ ಗುಂಪಿಂದ ಮುಂದಕ್ಕೆ ಬರ್ತಾನೆ. ಕೃಷ್ಣನ ಕಡೆ ಕೈ ತೋರಿಸ್ತಾನೆ. ಅದೋ ಕಳ್ಳ, ಅವನೇ ಶಮಂತಕವನ್ನು ಕದ್ದವನು ಅಂತ ಹೇಳಿಬಿಟ್ಟು ಕೃಷ್ಣನ ಕಡೆ ಉಗುಳುತ್ತಾನೆ. ಬಲರಾಮನಿಗೆ ತನ್ನ ಸಿಟ್ಟನ್ನು ತೀರಿಸ್ಕೊಳ್ಳೋಕ್ಕೆ ಇದಕ್ಕಿಂತ ಬೇರೆ ಪ್ರಚೋದನೆ ಬೇಡ ಬೇಡ. ಅವನು ತಕ್ಷಣ ಕೈಸಾಲೆಯಿಂದ ಕೆಳಗಿಳಿತಾನೆ. ಮೊದಲೇ ಮಹಾಕಾಯ ಅವನು. ಆ ಥರ ಮಾತಾಡಿದ ಮಹಾರಥಿಯನ್ನು ಚಿಕ್ಕ ಮಗುವಿನ ಹಾಗೆ ಮೇಲಕ್ಕೆ ಎತ್ತಿ ಗುಂಪಿನ ಮಧ್ಯೆಗೆ ಎಸಿತಾನೆ. ಗುಂಪಲ್ಲಿದ್ದ ಜನ ಅವನನ್ನು ಹಿಡ್ಕೊತಾರೆ. ಹೀಗೆ ಅವನ ಗಾಳಿ ಸವಾರಿ ಮುಕ್ತಾಯ ಆಗತ್ತೆ. ಇನ್ನು ಗುಂಪೆಲ್ಲ ನೋಡುತ್ತೆ ಬಲರಾಮನ ಈ ಸಾಹಸವನ್ನು. ಜಯ ಬಲದೇವ ಅಂತ ಗಟ್ಟಿಯಾಗಿ ಕೂಕ್ಕೊಳ್ಳುತ್ತೆ. ಅದ್ರ ಜೊತೆಗೇ ಸತ್ರಾಜಿತ್ತನ ಪಕ್ಷದವರೆಲ್ಲ ಕಳ್ಳ ಕಳ್ಳ ಅಂತ ಕೂಗ್ತಾ ಇರ್ತಾರೆ. ಆಗ ಸತ್ಯಕ ಒಂದು ಹೆಜ್ಜೆ ಮುಂದುವರ್ತಾನೆ. ಅವನು ಎತ್ತರವಾಗಿರ್ತಾನೆ, ತೆಳುವಾಗಿರ್ತಾನೆ, ಮೂರ್ತಿವಂತನಾದ ಅಧಿಕಾರದ ಹಾಗೆ ಅವನ ನಿಲುವಿರುತ್ತೆ. ಅಧಿಕಾರಯುತವಾಗಿ ಕೈಯನ್ನು ಬೀಸಿ ಎಲ್ಲರೂ ನಿಶ್ಶಬ್ದವಾಗಿರಿ ಅನ್ನೋ ಹಾಗೆ ಸನ್ನೆ ಮಾಡ್ತಾನೆ. ಎಲ್ಲರೂ ಸುಮ್ಮನಾಗ್ತಾರೆ. ಆಗ ಸತ್ಯಕ ಹೇಳ್ತಾನೆ, ನೋಡಿ ಎಲ್ಲರೂ ಕೇಳಿ, ಉಗ್ರಸೇನ ರಾಜ ಏನು ಅಪ್ಪಣೆ ಮಾಡಿದ್ದಾರೆ ಅಂತಂದರೆ, ಈ ನಮ್ಮ ಗೋವಿಂದ ಶಮಂತಕವನ್ನು ಕದ್ದ ಅಂದ್ಬಿಟ್ಟು ಈ ನಿಘ್ನಪುತ್ರ ನಿಂದನೆ ಮಾಡಿದ್ದಾನೆ ಅಂತೇಳಿ ಹೇಳ್ತಾನೆ. ಅಂದರೆ ಈ ಸತ್ಯಕನದು ಧೋರಣೆ ಬಹಳ ನೇರವಾದದ್ದು. ಅವನು ನಿಘ್ನಪುತ್ರ ಅಂತ ಹೇಳಿದಾಗ ಆ ಒಂದು ಪದದಲ್ಲಿ ತುಂಬ ತಿರಸ್ಕಾರದ ಧ್ವನಿ ಅಡಗಿರುತ್ತೆ. ಸತ್ಯಕ ಮುಂದುವರಿಸ್ತಾನೆ, ಕೃಷ್ಣ ಬೆಳಕು ಹರಿಯೋಕ್ಕೆ ಮುಂಚೆನೇ ಈ ಸತ್ರಾಜಿತನ ಪೂಜಾಗೃಹದ ಬಾಗಿಲನ್ನು ಒಡೆದು ಶಮಂತಕವನ್ನು ತಗೊಂಡ ಅಂತ ಅವನು ಹೇಳ್ತಾ ಇದ್ದಾನೆ. ಆದರೆ ಕೃಷ್ಣ ಇದನ್ನು ನಿರಾಕರಣೆ ಮಾಡ್ತಿದ್ದಾನೆ. ಇದು ಬಹಳ ಗಂಭೀರವಾದ ವಿಷಯ, ನಮಗೆಲ್ಲರಿಗೂ ಸಂಬಂಧಿಸಿದ್ದಿದು. ನಮ್ಮ ಉಳಿವು, ನಮ್ಮ ಶೌರ್ಯ, ನಮ್ಮ ಗೌರವ, ಆರ್ಯಾವರ್ತದಲ್ಲಿ ಇರ್ತಕ್ಕಂತಹ ನಮ್ಮ ಪ್ರತಿಷ್ಠೆ, ಇವೆಲ್ಲಕ್ಕೂ ಕೂಡ ಗೋವಿಂದನೇ ಆಧಾರ ಅಂತ ಹೇಳಿಬಿಟ್ಟು ಒಂದು ಕ್ಷಣ ಮಾತನ್ನು ನಿಲ್ಲಿಸಿ ಸುತ್ತ ನೋಡ್ತಾನೆ. ಅಂದರೆ ತನ್ನ ಮಾತಿನಿಂದ ಏನು ಪರಿಣಾಮ ಆಗಿದೆ ಅಂತ ನೋಡಲಿಕ್ಕೋಸ್ಕರ ಮತ್ತೆ ಹೇಳ್ತಾನೆ. ಅಂದರೆ ಉಗ್ರಸೇನನ್ನ ಕುರಿತು ಹೇಳ್ತಾನೆ, ಪೂಜ್ಯ ರಾಜ ಈ ನಿಘ್ನಪುತ್ರನನ್ನು ಕೇಳಿದ್ದಾನೆ ಅವನು. ಅಂದರೆ ನಮ್ಮ ರಾಜ ಕೇಳಿದ್ದಾನೆ ಏನಂತ ಅಂದರೆ, ಈ ಕೃಷ್ಣನೇ ಶಮಂತಕವನ್ನು ಕದ್ದ ಅಂತ ನೀನು ಹಿರಿಯರಿಗೆ ಮನದಟ್ಟು ಮಾಡಿಕೊಡ್ಬೇಕು. ಅಂದರೆ ಅವನೇ ಕದ್ದಿದ್ದಾನೆ ಅಂತ ಸರಿಯಾಗಿ ಅದು ಪುರಾವೆಗಳು ಸಿಕ್ಕರೆ ಆಮೇಲೆ ನೋಡೋಣ ಏನು ಮಾಡಬೇಕು ಅಂತ ಹೇಳಿಬಿಟ್ಟು. ಆವಾಗ ಕಳ್ಳನನ್ನು ನಿಂದಿಸಬೇಕೋ ಅಥವಾ ಸುಳ್ಳನನ್ನು ನಿಂದಿಸಬೇಕೋ ಅನ್ನೋದನ್ನು ದೊರೆಗಳು ನಿರ್ಧಾರ ಮಾಡ್ತಾರೆ. ಅಲ್ಲಿವರೆಗೂ ಕೃಷ್ಣ ಕಳ್ಳನ ಅಥವಾ ಸತ್ರಾಜಿತ್ ಸುಳ್ಳನ ಅನ್ನೋದು ಯಾವುದನ್ನು ನಿರ್ಧಾರ ಆಗೋದಿಲ್ಲ ಅಂತೇಳಿ ಹೇಳ್ತಾನೆ. ಆಗ ಸತ್ರಾಜಿತ್ ಮುಂದಕ್ಕೆ ಬರ್ತಾನೆ. ಸತ್ಯಕನ ಮಾತಿನ ಮಧ್ಯೆನೇ ತಾನು ಮಾತಾಡಲಿಕ್ಕೆ ಹೋಗ್ತಾನೆ. ಹೇಗಾದರೂ ಆಗಲಿ ಶಮಂತಕವನ್ನು ತಗೊಳ್ತೀನಿ ಅಂತ ಇವನು ನನ್ನನ್ನು ಹೆದರಿಸ್ದ, ಜೊತೆಗೆ ಇದು ಅವನ ಕರ್ಣಕುಂಡಲ ಅಂತ ಅವನು ಹೇಳಿಬಿಡಲಿ ಸಾಕು, ನಾನು ಹೊರಟೋಗ್ತೀನಿ. ಅವನು ಓಡಿ ಹೋದ್ನಲ್ಲ, ಆ ಹೆಬ್ಬಾಗಿಲ ಹತ್ತಿರ ಇದು ಬಿದ್ದಿತ್ತು, ಇದಕ್ಕಿಂತ ಬೇರೆ ಸಾಕ್ಷಿ ಪ್ರಣಾಮಗಳು ಬೇಕಾ ಅಂಥೇಳಿ ಕೇಳ್ತಾನೆ. ಆಗ ಸತ್ಯಕ ಸತ್ರಾಜಿತನ ಕಡೆಗೆ ತಿರುಗ್ತಾನೆ, ಧ್ವನಿ ಕಠೋರ ಮಾಡ್ಕೊಂಡು ಹೇಳ್ತಾನೆ, ಹೌದು ನಮಗದು ಗೊತ್ತು ಗೋವಿಂದ, ನಾನು ನಿನ್ನ ಮಣಿಯನ್ನು ಕದೀತೀನಿ ಅಂತ ಅವನೇನು ಹೇಳಿರಲಿಲ್ಲ. ಗೋವಿಂದನನ್ನು ನಾನು ಚಿಕ್ಕಂದಿನಿಂದ ಚೆನ್ನಾಗಿ ನೋಡಿದ್ದೀನಿ, ಅವನು ನಮ್ಮ ರಕ್ಷಕ, ಈ ಸಮೃದ್ಧವಾದ ಪ್ರದೇಶಕ್ಕೆ ನಮ್ಮನ್ನು ಕರ್ಕೊಂಡು ಬಂದವನು, ಅಂಥವನು ಯಾವತ್ತೂ ಕಳವನ್ನು ಮಾಡೋದಿಲ್ಲ. ಆದರೆ ಈ ನಿಘ್ನಪುತ್ರ ಹೇಳ್ತಾ ಇರೋದು ಶಮಂತಕವನ್ನು ಕದ್ದ ಅಂತ. ಇದು ನಮ್ಮ ಜೀವನ ಶ್ರದ್ಧೆ, ನಮ್ಮ ನಿರಾಧಾರವಾಗಿ ನಾವು ಅವನನ್ನು ಏನು ಪೂಜಿಸ್ತೀವಿ, ಇದಕ್ಕೆಲ್ಲಕ್ಕೂ ವಿರುದ್ಧವಾದ ಮಾತು. ಹಾಗಾಗಿ ಕೃಷ್ಣನೇ ಕಳ್ಳ ಅನ್ನೋದನ್ನು ಅವನು ಸರಿಯಾಗಿ ನಿರೂಪಣೆ ಮಾಡಬೇಕು ಅಂಥೇಳಿ ಮತ್ತೊಮ್ಮೆ ಹೇಳ್ತಾನೆ. ಆಗ ಕೃಷ್ಣನ ಕಡೆಯವರೆಲ್ಲ ಸಾಧು ಸಾಧು ಅಂತಾರೆ. ಅದೇ ಸಮಯಕ್ಕೆ ಸತ್ರಾಜಿತ್ ಕಡೆಯವರು ಕೂಡ ಕಳ್ಳ, ಕೃಷ್ಣನೇ ಕಳ್ಳ ಅಂತ ಕೂಗ್ಕೊತಾರೆ. ಸತ್ಯಕ ಒಂದು ಗಳಿಗೆ ನಿಶ್ಚಲನಾಗಿ ನಿಂತ್ಕೊಳ್ತಾನೆ. ಆಮೇಲೆ ಕೈಯನ್ನು ಎತ್ತುತ್ತಾನೆ. ಸತ್ಯಕ ಮತ್ತೇನೋ ಮಾತಾಡಲಿಕ್ಕೆ ಅಂತ ಬಾಯಿ ತೆರೀಲಿಕ್ಕೆ ಮುಂಚೆನೇ ಕೃಷ್ಣ ಮುಂದೆ ಬರ್ತಾನೆ, ಹೇಳ್ತಾನೆ, ನೋಡಿ ಸತ್ರಾಜಿತ ಹೇಳ್ತಾ ಇರೋದು ಸುಳ್ಳು, ನಾನು ಶಮಂತಕವನ್ನು ಕದೀಲಿಲ್ಲ, ಆದರೆ ಅದನ್ನು ಅವನಿಂದ ತಗೊಂಡು ಬಂದು ಪರಮಪೂಜ್ಯ ಅಕ್ರೂರನ ಕೈಯಲ್ಲಿ ಸಮಸ್ತ ಯಾದವರ ಹಿತಕ್ಕೋಸ್ಕರ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೆ. ಆ ಮಾತನ್ನು ನಾನು ಅವನಿಗೆ ಸ್ಪಷ್ಟವಾಗಿ ಹೇಳಿದ್ದೆ. ಆದರೆ ಇದೇನೋ ಬೇರೆ ನಡೆದು ಹೋಗಿದೆ. ಆದರೆ ಆಗಿದ್ದಾಗಲಿ ಖಂಡಿತ ನಾನಿದನ್ನು ಮಾಡೇ ಮಾಡ್ತೀನಿ, ಆ ಸ್ಯಮಂತಕವನ್ನು ನಾನು ಅಕ್ರೂರನ ಕೈಗೆ ಕೊಟ್ಟೇ ಕೊಡ್ತೀನಿ ಅಂಥೇಳಿ ಹೇಳ್ತಾನೆ. ಅವನ ಮಾತಿನ್ನು ಮುಗಿಲಿಕ್ಕೆ ಮುಂಚೆನೇ ಸತ್ರಾಜಿತ ಮತ್ತೆ ಮಾತಾಡಲಿಕ್ಕೆ ಅಂದ್ಬಿಟ್ಟು ಬಾಯಿ ಹಾಕ್ತಾನೆ. ಆದರೆ ಅವನಿಗೆ ಬಿಡದೆ ಕೃಷ್ಣ ಮುಂದುವರಿಸ್ತಾನೆ. ಯಾದವರಿಗೂ ಮತ್ತು ಸತ್ರಾಜಿತನಿಗೂ ಕೂಡ ನಾನು ಮಾಡಬಹುದಾದಂತಹ ಮಹಾ ಉಪಕಾರ ಅಂತಂದರೆ ಆ ಮಣಿಯನ್ನು ತಗೊಂಡು ಬಂದು ಅಕ್ರೂರನಿಗೆ ಕೊಡೋದು. ಆ ಮಣಿ ಅಕ್ರೂರನ ಹತ್ರ ಇದ್ದರೆ ಯಾದವರು ಎಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ, ಜೊತೆಗೆ ಈ ಸತ್ರಾಜಿತನ ಗರ್ವ ಕೂಡ ಇಳಿಯುತ್ತೆ. ನಾನು ಆಡಿದ ಮಾತಿಗೆ ತಪ್ಪದವನ ಅಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಹೇಳ್ತಾನೆ. ಆಗ ಈ ಸತ್ರಾಜಿತನ ಕಡೆಯವರಲ್ಲಿ ಗುಸು ಗುಸು ಗಲಾಟೆ ಶುರು ಆಗುತ್ತೆ. ಆಗ ಕೃಷ್ಣ ಮುಂದುವರಿಸ್ತಾನೆ, ನೋಡಿ ನಾನು ಹಾಗೆ ಮಾಡದೇ ಇದ್ದರೆ ಯಾದವ ಕುಲದಿಂದ ನನ್ನನ್ನು ಬಹಿಷ್ಕಾರ ಮಾಡಬೇಡಿ, ಜೊತೆಗೆ ನಾನು ಮಗ ಅಲ್ಲ ಅಂತ ನಮ್ಮಪ್ಪ ನನ್ನನ್ನು ತಿರಸ್ಕಾರ ಮಾಡಲಿ, ಪರಮಪೂಜ್ಯ ಗರ್ಗಾಚಾರ್ಯರು ಕೂಡ ನನ್ನನ್ನು ಶಪಿಸಲಿ, ನಾನು ಕ್ಷಾತ್ರಧರ್ಮಕ್ಕೆ ಭಂಗ ತಂದೆ, ಅತಿರಥ ಆಗಕ್ಕೆ ಯೋಗ್ಯ ಅಲ್ಲ ಅಂದ್ಬಿಟ್ಟು ಪೂಜ್ಯ ಸತ್ಯಕ್ಕೂ ಕೂಡ ಘೋಷಣೆ ಮಾಡಲಿ, ಮನಸ್ಸು ಬಂದರೆ ನಮ್ಮಣ್ಣ ಬಲರಾಮ ನನ್ನ ತಲೆಯನ್ನು ಒಡೆದು ಹಾಕಲಿ ಅಂತ ಹೇಳಿಬಿಟ್ಟು ಒಂದು ಗಳಿಗೆ ಸುಮ್ಮನಿರ್ತಾನೆ. ಆಮೇಲೆ ಹೇಳ್ತಾನೆ, ನಾನು ಧರ್ಮಕ್ಕೋಸ್ಕರ ಬದುಕ್ತಾ ಇದ್ದೀನಿ, ನಿಮಗೆಲ್ಲರಿಗೂ ಗೊತ್ತು, ಧರ್ಮ ಸಂಸ್ಥಾಪನೆಗೋಸ್ಕರ ಹಗಲು ಇರುಳು ದುಡಿತಾ ಇದ್ದೀನಿ, ಕ್ಷಾತ್ರ ಧರ್ಮಕ್ಕೆ ಭಂಗ ತಂದರೆ ನನಗೆ ಬದುಕೋ ಅಧಿಕಾರನೇ ಇರೋದಿಲ್ಲ ಅಂತ ಹೇಳಿಬಿಟ್ಟು ಸಭೆಯೆಲ್ಲ ನಿಶ್ಶಬ್ದ ಆಗುತ್ತೆ. ಸತ್ಯಕನ ಬಿಟ್ಟು ಈ ಬೇರೆ ಹಿರಿಯರೆಲ್ಲರೂ ಕೃಷ್ಣನ ಈ ಮಾತನ್ನು ಕೇಳಿ ಕಣ್ಣನ್ನು ಒರೆಸ್ಕೊಳ್ತಾ ಇರ್ತಾರೆ. ಕೃಷ್ಣನ ಪ್ರಿಯ ಧ್ವನಿಯನ್ನು ಗೆಲುವಿನಲ್ಲೂ ಸಂಕಟದಲ್ಲೂ ಇಷ್ಟು ಕಾಲದಲ್ಲೂ ಪ್ರೀತಿ ಗೌರವಗಳಿಂದ ಜನ ಎಲ್ಲ ಕೇಳಿರ್ತಾರೆ. ಈಗ ಈ ಘೋರ ದಂಡನೆಯನ್ನು ತನಗೆ ತಾನೇ ವಿಧಿಸ್ಕೊಳ್ತಾ ಇದ್ದಾನಲ್ಲ ಇವನು ಅಂತ ಹೇಳಿಬಿಟ್ಟು ಜನಕ್ಕೆ ಏನು ಹೇಳೋಕ್ಕೂ ತೋಚದೆ ಗಂಭೀರವಾಗಿ ನಿಂತ್ಕೊಂಡ್ಬಿಡ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಸತ್ರಾಜಿತ, ನೀನು ಯಾದವರ ಸೊತ್ತುಗಳನ್ನು ಎಲ್ಲ ಕಸ್ಕೊಂಡಿದ್ದೀಯ, ನಿನ್ನ ಐಶ್ವರ್ಯ ಅಹಂಕಾರಗಳಿಂದ ಅವರನ್ನು ಬೆದರಿಸಲಿಕ್ಕೆ ನೋಡ್ತಾ ಇದೀಯ, ಜೊತೆಗೆ ಯುಯುಧಾನನಿಗೆ ನಿನ್ನ ಮಗಳನ್ನು ಒಪ್ಕೋಬೇಕು ಅಂತ ಹೇಳಿಬಿಟ್ಟು ಬಲವಂತ ಮಾಡ್ತಾ ಇದೀಯಾ, ನೀನು ಮಾಡ್ತಾ ಇರೋದು ತಪ್ಪು. ಆದರೆ ನಿನ್ನನ್ನು ಏನು ಮಾಡಬೇಕು ಅಂತ ದೊರೆಯನ್ನು ಕೇಳಿ ಕಷ್ಟಪಡಿಸೋದಿಲ್ಲ. ನಿನ್ನಲ್ಲಿ ಕ್ಷಾತ್ರಧರ್ಮ ಅನ್ನೋದು ಒಂದು ಸ್ವಲ್ಪ ಇದ್ದರೆ ನೀನೇ ಮರಣದಂಡನೆಯನ್ನು ಆಹ್ವಾನಿಸ್ಕೋಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಕೃಷ್ಣ ಗುಂಪಿನ ಕಡೆ ತಿರುಗ್ತಾನೆ. ಆಮೇಲೆ ಹೇಳ್ತಾನೆ, ಎಲ್ಲ ಹಿರಿಯರೇ ಯಾದವರೇ, ನಿಮ್ಮನ್ನು ಒಂದು ಮಾತು ಕೇಳ್ಕೊಳ್ತಾ ಇದ್ದೀನಿ, ಸ್ವಲ್ಪ ನಿಧಾನಿಸಿ, ಸಹನೆ ಇಟ್ಕೊಳ್ಳಿ, ನಿಮ್ಮೆಲ್ಲರ ಗೌರವಕ್ಕೆ ಧಕ್ಕೆ ಬರದೇ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ, ಸ್ವಲ್ಪ ಅವಕಾಶ ಕೊಡಿ, ನಾನು ನಿಮ್ಮ ಗೌರವಕ್ಕೆ ಯಾವತ್ತೂ ಚ್ಯುತಿ ತರೋದಿಲ್ಲ, ನಿಮ್ಮೆಲ್ಲರ ಭವಿಷ್ಯಕ್ಕೆ ನಾನು ಒಳ್ಳೆಯದೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಇವನ ಮಾತನ್ನು ಕೇಳಿ ಜನರೆಲ್ಲರೂ ಜಯ ಕೃಷ್ಣ ವಾಸುದೇವ ಅಂತ ಕೂಗ್ತಾರೆ. ಅಂದರೆ ಸತ್ರಾಜಿತ ಏನು ಮಾಡ್ತಾನೆ, ಕೃಷ್ಣನೇ ಆ ಮಣಿಯನ್ನು ಕದ್ದವನು ಅಂತ ಆಪಾದನೆ ಹಾಕ್ತಾನೆ. ಕೃಷ್ಣ ಅದನ್ನು ಒಪ್ಕೊಳ್ಳೋದಿಲ್ಲ, ಇಲ್ಲ ನಾನು ಕದ್ದಿಲ್ಲ, ಆ ಮಣಿಯನ್ನು ತಗೊಂಡು ಬಂದು ಅಕ್ರೂರನಿಗೆ ಕೊಡಬೇಕು ಅಂತ ಅಷ್ಟೇ ನಾನು ಹೇಳ್ತಾ ಇರೋದು, ನಾನು ಆ ಕೆಲಸವನ್ನು ಮಾಡೇ ಮಾಡ್ತೀನಿ, ಒಂದು ವೇಳೆ ನಾನು ಆ ಕೆಲಸದಲ್ಲಿ ಸಫಲನ ಆಗದೇ ಇದ್ದರೆ ನಾನು ಆತ್ಮಹತ್ಯೆಯನ್ನು ಮಾಡ್ಕೊಳ್ತೀನಿ ಅಂತ ಗಂಭೀರವಾಗಿ ಎಲ್ಲರ ಮುಂದೂ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.